ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ನಿಷ್ಠೆ ಮತ್ತು ಮನಶಾಂತಿ. ರಾಜೀವ್ ಒಬ್ಬ ಮುಂಬೈನ ಪ್ರಖ್ಯಾತ ಹಿರಿಯ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು. ಆತನು ಗೌರವಾನ್ವಿತ, ಯಶಸ್ವಿ ಮತ್ತು ನಿವೃತ್ತಿಗೆ ಸಮೀಪದಲ್ಲಿದ್ದ ವ್ಯಕ್ತಿ. ರಾಜೀವ್ ಅವರ ಕರಿಯರ್ ತುಂಬಾ ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ಕೂಡಿತ್ತು. ಒಂದು ಬೆಳಗ್ಗೆ ಅವರು ಕೆಲವು ಹಳೆಯ ಅಕೌಂಟ್ಗಳನ್ನು ಪರಿಶೀಲಿಸುತ್ತಿದ್ದಾಗ ಇಪ್ಪತ್ತೈದು ವರ್ಷಗಳಿಂದ ನಿರ್ಗತಿಕವಾಗಿರುವ ಒಂದು ಅಕೌಂಟ್ ಸಿಕ್ಕಿತು. ಅದು ನಾರಾಯಣ್ ಎಂಬ ವೃದ್ಧನದ್ದಾಗಿತ್ತು. ಅವರು ಈಗಾಗಲೇ ಮೃತರಾಗಿದ್ದು, ವಾರಸುದಾರರು ಯಾರೂ ಇರಲಿಲ್ಲ. ಆ ಅಕೌಂಟ್ನಲ್ಲಿ ಒಂದು ಪಾಯಿಂಟ್ ಎರಡು ಕೋಟಿ ಹಣವಿತ್ತು. ಅದು ಯಾವುದಕ್ಕೂ ಬಳಸಲಾಗದ ಹಣ ಆಗಿತ್ತು. ಬ್ಯಾಂಕ್ ನೀತಿಯ ಪ್ರಕಾರ ಇಂತಹ ಹಣವನ್ನು ಸಮಯದ ನಂತರ ಬ್ಯಾಂಕ್ಗೆ ವರ್ಗಾಯಿಸಲಾಗುತ್ತಿತ್ತು. ಆದರೆ ಒಂದು ಸಣ್ಣ ಕಾನೂನು ಸಡಿಲತೆ ಇತ್ತು. ಅದೇನೆಂದರೆ, ಯಾರಾದರೂ ಸರಿಯಾದ ದಾಖಲೆಗಳೊಂದಿಗೆ ಹಾಜರಾದರೆ ಅವರು ಆ ಹಣವನ್ನು ಪಡೆಯಬಹುದು ಎಂದು ತಿಳಿಸಲಾಗಿತ್ತು. ರಾಜೀವ್ ಯೋಚನೆ ಮಾಡಲಾರಂಭಿಸಿದರು. ಯಾರೂ ವಾರಸುದಾರರು ಇಲ್ಲದ ಈ ಹಣವನ್ನು ಬೇರೆ ಹೆಸರು ಬಳಸಿ ಪಡೆದುಕೊಳ್ಳಬಹುದೇ? ಯಾರಿಗೂ ಗೊತ್ತಾಗದು ಎಂದು ಆಲೋಚಿಸುತ್ತಿದ್ದರು. ತಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಕ್ಕಾಗಿ ಮೂವತ್ತು ವರ್ಷಗಳಿಗೆ ಇದು ಉಚಿತ ಬಹುಮಾನ ಎಂದು ಅನಿಸಿತು. ಆದರೆ ರಾತ್ರಿ ಮಲಗುವ ಮುಂಚೆ ರಾಜೀವ್ಗೆ ಅವರ ತಂದೆ ಹೇಳಿದ್ದ ಮಾತು ನೆನಪಿಗೆ ಬಂದಿತು. ನಿನ್ನ ಒಳ್ಳೆಯ ನಿದ್ರೆ ಸುಳ್ಳಿನಿಂದ ಕೂಡಿದ್ದರೆ ನೀನು ಎಂದಿಗೂ ನಿಜವಾದ ವಿಶ್ರಾಂತಿಯನ್ನು ಪಡೆಯಲಾರೆ. ಅವರ ತಂದೆ ಸಾಯುವ ಮುಂಚೆ ಹೇಳಿದ್ದ ಕಿವಿಮಾತು ಆಗಿತ್ತು. ಈಗ ರಾಜೀವ್ನ ಗೊಂದಲ ಪರಿಹಾರವಾಯಿತು. ಮರುದಿನ ರಾಜೀವ್ ಆ ಫೈಲನ್ನು ಬಂದ್ ಮಾಡಿ, ಯಾವುದೇ ತಿದ್ದುಪಡಿ ಇಲ್ಲದೆ ನಿಯಮದ ಪ್ರಕಾರ ಕ್ಲೋಸ್ ಮಾಡಿಸಿದರು. ಅವರ ಸಹೋದ್ಯೋಗಿ ಇದನ್ನು ಗಮನಿಸಿ ಹೇಳಿದರು, ಸರ್, ನಿಮ್ಮ ಬದಲು ಯಾರಾದರೂ ಇದ್ದಿದ್ದರೆ ಬಹುಶಃ ಬೇರೆ ತೀರ್ಮಾನ ಮಾಡುತ್ತಿದ್ದರು ಎಂದು ಹೇಳಿದನು. ರಾಜೀವ್ ನಗುತ್ತಾ ಬೇರೆ ಫೈಲ್ಗಳನ್ನು ನೋಡಲು ಪ್ರಾರಂಭಿಸಿದರು. ಅವನು ಆ ದಿನ ಮನೆಗೆ ಹೋದಾಗ ಮನಸ್ಸಿನ ತೂಕ ಕಡಿಮೆಯಾಗಿತ್ತು. ಕನ್ನಡಿ ನೋಡಿದಾಗ ಸ್ವಚ್ಛ ನಗು, ಮನಸ್ಸು ಪ್ರತಿಬಿಂಬಿಸುತ್ತಿತ್ತು. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ಸತ್ಯನಿಷ್ಠೆ ಎಂದರೆ ಬೇರೆ ಯಾರೂ ಇಲ್ಲದಾಗಲೂ ನಿನ್ನ ಅಂತರಾತ್ಮಕ್ಕೆ ಬದ್ಧವಾಗಿರೋದು ಎಂದು ಅರ್ಥ. ಸರಿಯಾದದ್ದನ್ನು ಮಾಡಿದರೆ ಬಹುಮಾನ ಸಿಗದಿರಬಹುದು, ಆದರೆ ಮನಶಾಂತಿ ಸಿಗುತ್ತದೆ. ಈ ಕಥೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.